Are you searching for Property Management E R P software? Here is an explainer video. Please take a look.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು K M S Apartment Management Software ಬಗ್ಗೆ ಮಾತಾಡೋಣ. ಅಂದ್ರೆ ಒಂದು ಅಪಾರ್ಟ್ಮೆಂಟ್ ಅನ್ನ ಮ್ಯಾನೇಜ್ ಮಾಡೋದು ಎಷ್ಟು ಕಷ್ಟ ಅಲ್ವಾ? ಆ ಕಷ್ಟವನ್ನ ಈ ಸಾಫ್ಟ್ವೇರ್ ಹೇಗೆ ಸುಲಭ ಮಾಡುತ್ತೆ ಅಂತ ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಒಂದು ಪ್ರಾಪರ್ಟಿಯನ್ನ ಮ್ಯಾನೇಜ್ ಮಾಡೋದು ಅಂದ್ರೆ ಸುಮ್ನೆನಾ? ದಿನನಿತ್ಯ ಒಂದಲ್ಲ ಒಂದು ತಲೆನೋವು ಇದ್ದೇ ಇರುತ್ತೆ. ಬಾಡಿಗೆ ಕಲೆಕ್ಟ್ ಮಾಡೋದು, ಮೇಂಟೆನೆನ್ಸ್ ದೂರುಗಳನ್ನ ನೋಡ್ಕೊಳ್ಳೋದು, ಸೆಕ್ಯೂರಿಟಿ, ಅಬ್ಬಾ, ಈ ಎಲ್ಲ ಗೊಂದಲಗಳಿಂದ ಹೊರಗೆ ಬರೋಕೆ ಏನಾದ್ರೂ ದಾರಿ ಇದೆಯಾ? ಯೋಚನೆ ಮಾಡಿ, ಎಲ್ಲವನ್ನೂ ಮ್ಯಾನ್ಯುಯಲ್ ಆಗಿ ಮಾಡೋಕ್ ಹೋದ್ರೆ ಅದೆಷ್ಟು ಕಷ್ಟ ಅಲ್ವಾ? ಯಾರ್ ಬಾಡಿಗೆ ಕೊಟ್ರು, ಯಾರ್ ಕೊಟ್ಟಿಲ್ಲ ಅಂತ ಟ್ರ್ಯಾಕ್ ಮಾಡ್ಬೇಕು. ಏನಾದ್ರೂ ರಿಪೇರ್ ಕೆಲ್ಸ ಇದ್ರೆ ಅದನ್ ನೋಡ್ಬೇಕು. ಯಾರ್ ಬರ್ತಾರೆ, ಯಾರ್ ಹೋಗ್ತಾರೆ ಅಂತ ಗಮನಿಸ್ಬೇಕು. ಆಮೇಲೆ ದುಡ್ಡಿನ ಲೆಕ್ಕ. ಅಬ್ಬ, ಇದಕ್ಕೆಲ್ಲ ಎಲ್ಲಿಲ್ಲದ ಟೈಮ್ ಮತ್ತು ಎನರ್ಜಿ ಬೇಕು. ಸರಿ, ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಸಿಂಪಲ್ ಸೊಲ್ಯೂಷನ್ ಇದೆ. ಅದೇ KMS ಅಪಾರ್ಟ್ಮೆಂಟ್ ಮತ್ತು Property Management Software. ಇದನ್ನ ಡಿಸೈನ್ ಮಾಡಿರೋದೇ ಈ ಎಲ್ಲ ಕಾಂಪ್ಲೆಕ್ಸ್ ಕೆಲಸಗಳನ್ನ ಒಂದೇ ಕಡೆ ಸುಲಭವಾಗಿ ನಿಭಾಯಿಸೋಕೆ ಅಂತ. ಇದು ಬರೀ ಒಂದು ಸಾಫ್ಟ್ವೇರ್ ಅಷ್ಟೇ ಅಲ್ಲ, ಇದೊಂದು smart all in one platform. ಇದರ ಮುಖ್ಯ ಗುರಿ ಏನ್ ಗೊತ್ತಾ? ಪ್ರತಿದಿನದ ಕೆಲಸಗಳನ್ನ ಸಿಂಪಲ್ ಮಾಡೋದು ಮತ್ತು ಆಟೋಮೇಟ್ ಮಾಡೋದು. ಅಂದ್ರೆ ಮ್ಯಾನೇಜ್ಮೆಂಟ್ ತುಂಬಾನೇ ಎಫಿಷಿಯಂಟ್ ಆಗತ್ತೆ, ಪಾರದರ್ಶಕವಾಗಿರುತ್ತೆ ಮತ್ತು ಹಾ ಸುಲಭವಾಗತ್ತೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಸಾಫ್ಟ್ವೇರ್ ಬರೀ ಅಪಾರ್ಟ್ಮೆಂಟ್ಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಶಾಪಿಂಗ್ ಕಾಂಪ್ಲೆಕ್ಸ್ಗಳಿರ್ಬೋದು, ಕಮ್ಯುನಿಟಿ ಹಾಲ್ಗಳಿರ್ಬೋದು, ಅಷ್ಟೇ ಯಾಕೆ, ಯಾವುದೇ ತರದ ರಿಯಲ್ ಎಸ್ಟೇಟ್ ಪ್ರಾಪರ್ಟಿಗಳನ್ನ ಮ್ಯಾನೇಜ್ ಮಾಡೋಕೆ ಇದನ್ನ ಬಳಸ್ಬೋದು. ಅದ್ಭುತ ಅಲ್ವಾ? ಹಾಗಾದ್ರೆ ಈ KMS ಸಾಫ್ಟ್ವೇರ್ ದಿನನಿತ್ಯದ ಕೆಲಸಗಳನ್ನ ಹೇಗೆ ಸರಾಗಗೊಳಿಸುತ್ತೆ, ಸಂಕೀರ್ಣವಾದ ವಿಷಯಗಳನ್ನ ಹೇಗೆ ಸರಳವಾಗಿ ನಿಭಾಯಿಸುತ್ತೆ? ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ಓನರ್ ಮ್ಯಾನೇಜ್ಮೆಂಟ್. ಎಲ್ಲಾ ಓನರ್ಗಳ ಡೀಟೇಲ್ಸ್, ಅವರ ಫ್ಲಾಟ್ ಅಥವಾ ಯೂನಿಟ್ ವಿವರಗಳು ಎಲ್ಲವನ್ನೂ ಒಂದೇ ಕಡೆ ಇಟ್ಕೋಬಹುದು. ಏನಾದ್ರೂ ಅಪ್ಡೇಟ್ಸ್ ಅಥವಾ ನೋಟಿಫಿಕೇಶನ್ ಕಳಿಸ್ಬೇಕು ಅಂದ್ರೆ ಜಸ್ಟ್ ಒಂದ್ ಕ್ಲಿಕ್ ಮಾಡಿದ್ರೆ ಸಾಕು. ಕಮ್ಯುನಿಕೇಶನ್ ಎಷ್ಟೊಂದು ಸುಲಭ ಆಗತ್ತೆ ಅಲ್ವಾ? ಇನ್ನು ಬಾಡಿಗೆದಾರರ ವಿಚಾರಕ್ಕೆ ಬಂದ್ರೆ, ಅವರ ಇನ್ಫಾರ್ಮೇಶನ್, ಅವರ ರೆಂಟಲ್ ಅಗ್ರಿಮೆಂಟ್ಸ್, ಯಾವಾಗ ಮನೆಗೆ ಬಂದ್ರು, ಯಾವಾಗ ಖಾಲಿ ಮಾಡಿದ್ರು, ಈ ಎಲ್ಲಾ ಹಿಸ್ಟ್ರಿಯನ್ನ ಟ್ರ್ಯಾಕ್ ಮಾಡೋದು ತುಂಬಾನೇ ಸುಲಭ. ಯಾವುದೇ ಗೊಂದಲಕ್ಕೆ ಜಾಗವೇ ಇರೋದಿಲ್ಲ. ಸೆಕ್ಯೂರಿಟಿ, ಇದು ತುಂಬಾನೇ ಮುಖ್ಯ. ಹಳೆ ಕಾಲದ ಹಾಗೆ ಬುಕ್ನಲ್ಲಿ ಬರ್ದಿಡೋ ಬದಲು ಇಲ್ಲೆಲ್ಲವೂ ಡಿಜಿಟಲ್. ಯಾರು ಬಂದ್ರು, ಯಾವಾಗ ಹೋದ್ರು ಅಂತ ಟ್ರ್ಯಾಕ್ ಮಾಡಬಹುದು. ಅಷ್ಟೇ ಅಲ್ಲ, ನಿವಾಸಿಗಳಿಗೆ ತಕ್ಷಣ ನೋಟಿಫಿಕೇಶನ್ ಕೂಡ ಹೋಗುತ್ತೆ. ಇದರಿಂದ ಭದ್ರತೆ ಇನ್ನೊಂದು ಲೆವೆಲ್ಗೆ ಹೋಗುತ್ತೆ. ಆಮೇಲೆ ಈ ಮೇಂಟೆನೆನ್ಸ್ ಮತ್ತೆ ಪಾರ್ಕಿಂಗ್ ತಲೆನೋವಿದೆಯಲ್ಲ, ಅದಕ್ಕೂ ಇಲ್ಲಿದೆ ಪರಿಹಾರ. ಯಾರಾದ್ರೂ ರಿಪೇರ್ ಬಗ್ಗೆ ದೂರು ಕೊಟ್ರೆ ಆ ರಿಕ್ವೆಸ್ಟ್ ಅನ್ನ ಮ್ಯಾನೇಜ್ ಮಾಡಬಹುದು. ಪಾರ್ಕಿಂಗ್ ಸ್ಲಾಟ್ಗಳನ್ನ ಅಸೈನ್ ಮಾಡೋದು ಕೂಡ ವ್ಯವಸ್ಥಿತವಾಗಿ ನಡೆಯುತ್ತೆ. ಸರಿ, ಈಗ ಬರೋಣ ಅತೀ ಮುಖ್ಯವಾದ ವಿಚಾರಕ್ಕೆ, ಹಣಕಾಸು, ಅಂದ್ರೆ ದುಡ್ಡಿನ ಲೆಕ್ಕಾಚಾರ. ಈ ವಿಚಾರದಲ್ಲಿ KMS ಸಾಫ್ಟ್ವೇರ್ ಹೇಗೆ ನಮ್ಮ ಕೆಲಸವನ್ನ ಹಗುರ ಮಾಡುತ್ತೆ ಅಂತ ನೋಡೋಣ.
ನೋಡಿ, ಬಿಲ್ಲಿಂಗ್ ಪ್ರೋಸೆಸ್ ಪೂರ್ತಿಯಾಗಿ ಆಟೋಮೇಟ್ ಆಗುತ್ತೆ. ಅಂದ್ರೆ ಟೈಮ್ ಸಖತ್ತಾಗಿ ಉಳಿಯುತ್ತೆ. ಮೇಂಟೆನೆನ್ಸ್ ಚಾರ್ಜ್ ಇರ್ಲಿ, ಯುಟಿಲಿಟಿ ಬಿಲ್ ಪೇಮೆಂಟ್ ಇರ್ಲಿ ಅಥವಾ ಬೇರೆ ಯಾವುದೇ ಖರ್ಚಿರ್ಲಿ, ಪ್ರತಿಯೊಂದನ್ನೂ ಪಾರದರ್ಶಕವಾಗಿ ರೆಕಾರ್ಡ್ ಮಾಡ್ಬೋದು. ಇದರಿಂದ ಹಣಕಾಸಿನ ಮೇಲೆ ಸಂಪೂರ್ಣ ಹಿಡಿತ ಸಿಗುತ್ತೆ. ಹಾಗಾದ್ರೆ ಕೆಎಂಎಸ್ ಸಾಫ್ಟ್ವೇರ್ನ ಅಡ್ವಾಂಟೇಜ್ ಏನು? ಯಾಕಿದು ಬೇರೆದ್ರಕ್ಕಿಂತ ಸ್ಪೆಷಲ್? ಕಾರಣ ಇದರಲ್ಲಿರೋ ಡ್ಯಾಶ್ಬೋರ್ಡ್. ಇದು ಪ್ರತಿಯೊಬ್ಬರಿಗೂ ಇದೆ. ಹೌದು, ಇದರಲ್ಲಿ ಒಟ್ಟು ಐದು ತರದ ಡ್ಯಾಶ್ಬೋರ್ಡ್ಗಳಿವೆ. Super admin, admin, apartment owner, employee ಮತ್ತೆ ಬಾಡಿಗೆದಾರರು. ಹೀಗೆ ಪ್ರತಿಯೊಬ್ಬರಿಗೂ ಅವರದೇ ಆದ, ಅವರಿಗೆ ಬೇಕಾದ ಮಾಹಿತಿ ಮಾತ್ರ ಕಾಣಿಸೋ ಒಂದು ಪ್ರತ್ಯೇಕ ಡ್ಯಾಶ್ಬೋರ್ಡ್ ಇರುತ್ತೆ. ಇದರಿಂದ ಯಾರಿಗೂ ಕನ್ಫ್ಯೂಷನ್ ಆಗೋದಿಲ್ಲ. ಹಾಗಾದ್ರೆ ಈ ಸಾಫ್ಟ್ವೇರ್ ಬಳಸೋದ್ರಿಂದ ಆಗೋ ಲಾಭಗಳೇನು? ಸಿಂಪಲ್ ಆಗಿ ಹೇಳೋದಾದ್ರೆ, ಸಮಯ ಉಳಿಯುತ್ತೆ, ಸೆಕ್ಯೂರಿಟಿ ಜಾಸ್ತಿ ಆಗುತ್ತೆ, ಮಾಲೀಕರು, ಬಾಡಿಗೆದಾರರು ಮತ್ತು ಸಿಬ್ಬಂದಿ ನಡುವೆ ಕಮ್ಯುನಿಕೇಶನ್ ತುಂಬಾ ಸುಲಭ ಆಗುತ್ತೆ ಮತ್ತು ಎಲ್ಲ ಡೇಟಾ ರಿಯಲ್ ಟೈಮ್ನಲ್ಲಿ ಸಿಗೋದ್ರಿಂದ ಒಳ್ಳೆ ನಿರ್ಧಾರಗಳನ್ನ ತಗೊಳ್ಳೋಕೆ ಹೆಲ್ಪ್ ಆಗುತ್ತೆ. ಇನ್ನು ಟೆಕ್ನಿಕಲ್ ವಿಷಯಕ್ಕೆ ಬಂದ್ರೆ, ಇದನ್ನ P H P, MySQL ಮತ್ತೆ ಜಾವಾಸ್ಕ್ರಿಪ್ಟ್ ಬಳಸಿ ಡೆವಲಪ್ ಮಾಡಲಾಗಿದೆ. ಅಂದ್ರೆ ಇದೊಂದು ಕಂಪ್ಲೀಟ್ ಆಗಿ ರೆಸ್ಪಾನ್ಸಿವ್ ಅಪ್ಲಿಕೇಶನ್. ಮೊಬೈಲ್ನಲ್ಲೇ ಆಗ್ಲಿ, ಕಂಪ್ಯೂಟರ್ನಲ್ಲೇ ಆಗ್ಲಿ, ಎಲ್ಲದರಲ್ಲೂ ಸ್ಮೂತ್ ಆಗಿ, ಫಾಸ್ಟ್ ಆಗಿ ಕೆಲಸ ಮಾಡುತ್ತೆ. ಯೂಸರ್ ಫ್ರೆಂಡ್ಲಿ ಅನುಭವ ಕೊಡುತ್ತೆ. ಒಟ್ಟುನಲ್ಲಿ ಹೇಳೋದಾದ್ರೆ, ಈ ಸಾಫ್ಟ್ವೇರ್ನ ಉದ್ದೇಶ ಒಂದೇ: ಇಡೀ ಅಪಾರ್ಟ್ಮೆಂಟ್ ಅನ್ನು ಒಂದೇ ನೋಟದಲ್ಲಿ ನಿಮ್ಮ ಕೈಯಲ್ಲಿ ನಿಯಂತ್ರಿಸಲು ಸಹಾಯ ಮಾಡುವುದು. ಅಂದ್ರೆ ಇಡೀ ಪ್ರಾಪರ್ಟಿಯ ಕಂಟ್ರೋಲ್ ನಿಮ್ಮ ಬೆರಳ ತುದಿಯಲ್ಲಿರುತ್ತೆ. ಕಾಂಪ್ಲೆಕ್ಸ್ ಆಗಿದ್ದ ಮ್ಯಾನೇಜ್ಮೆಂಟ್ ಅನ್ನ ಸಿಂಪಲ್ ಮಾಡೋ ಈ ಸೊಲ್ಯೂಷನ್ ನಿಜಕ್ಕೂ ಆಧುನಿಕ ಜೀವನಕ್ಕೆ ಒಂದು ಅದ್.
Please follow, like, share, and subscribe.